ನಾನು ಚಂದನ ರಾಜು ಕರ್ಜಗಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕರ್ನಾಟಕದ ಪ್ರಮುಖ ರಾಜಮನೆತನಗಳನ್ನು ಹೇಳುತ್ತೇನೆ. ಮೌರ್ಯರು ಸ್ಥಾಪಕರು ಚಂದ್ರಗುಪ್ತ, ರಾಜಧಾನಿ ಪಾಟಲಿಪುತ್ರ. ಶಾತವಾಹನರು ಸ್ಥಾಪಕರು ಸಿಮುಖ, ರಾಜಧಾನಿ ಪೈಠಾಣ. ಕದಂಬರು ಸ್ಥಾಪಕರು ಮಯೂರವರ್ಮ, ರಾಜಧಾನಿ ಬನವಾಸಿ. ಗಂಗರು ಸ್ಥಾಪಕರು ದಡಿಗ ಮತ್ತು ಮಾಧವ, ರಾಜಧಾನಿ ತಲಕಾಡು. ಬಾದಾಮಿ ಚಾಲುಕ್ಯರು ಸ್ಥಾಪಕರು ಜಯಸಿಂಹ, ರಾಜಧಾನಿ ಬಾದಾಮಿ. ರಾಷ್ಟ್ರಕೂಟರು ಸ್ಥಾಪಕರು ದಂತಿದುರ್ಗ, ರಾಜಧಾನಿ ಮಾನ್ಯಖೇಟ. ಹೊಯ್ಸಳರು ಸ್ಥಾಪಕರು ಸಳ, ರಾಜಧಾನಿ ದ್ವಾರಸಮುದ್ರ. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಹಕ್ಕ ಮತ್ತು ಬುಕ್ಕ, ರಾಜಧಾನಿ ಹಂಪಿ. ಮೈಸೂರು ಒಡೆಯರು ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ, ರಾಜಧಾನಿ ಮೈಸೂರು.